ಮಹೇಶಣ್ಣ.
ವ್ಯವಸ್ಥೆಗಳನ್ನೇ ನಂಬಲಿಕ್ಕೆ ಸಾಧ್ಯ ಇಲ್ಲ. ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಏನ್ ಮಾಡ್ಲಿಕ್ಕಿಲ್ಲ. ಯಾರು ನಂಬುದಂತ ಗೊತ್ತಾಗ್ತಿಲ್ಲ. ವ್ಯವಸ್ಥೆಯಲ್ಲಿ ಇಂಥ ಒಂದು ಕೆಟ್ಟ ವ್ಯವಸ್ಥೆಯನ್ನು ನಾವು ನೋಡ್ಲಿಲ್ಲ.
ಇದೇನು ಅದು ಈಗ ಏನು 5 ವರ್ಷ ಆ ಸೆಕ್ಷನ್ಗಳಿಗೆ ಬೇಲ್ ಸಿಗದೇ ಇರುವಂತ ಪರಿಸ್ಥಿತಿ ಇದೆಯಾ?
ಗೊತ್ತಿಲ್ಲ. ನಂಗ್ ಗೊತ್ತಿಲ್ಲ, ನಂಗ್ ಗೊತ್ತಿಲ್ಲ. ಅಲ್ಲ, ಇಷ್ಟು ದಿನ ಇರುವಂತ ಕಾನೂನಿನಲ್ಲಿ ಎಲ್ಲ ಬೇಲ್ ಸಿಗ್ತೈತಿ. ಇದೇ ಕೋರ್ಟ್ ಅಲ್ಲಿ ಬೇಲ್ ಕೊಟ್ಟಂತ ಉದಾಹರಣೆ ಇದೆ. ಮಹೇಶ್ ಅಣ್ಣನಿಗೊಂದು ಕೊಡ್ಲಿಕ್ಕೆ ಆಗುದಿಲ್ಲ.
ಏನೊಂದು ವಿಶೇಷ?
ಗೊತ್ತಿಲ್ಲ. ನಾನು ಅವ್ರು ಹೇಳ್ಬೇಕಿನ್ನು.
ಅಲ್ಲಿ ಏನಾಯ್ತು?
ಯಾರು ಹೇಳ್ಬೇಕು ಗೊತ್ತಿಲ್ಲ. ನಂಗ್ ಗೊತ್ತಿಲ್ಲ.
ನ್ಯಾಯಾಲಯದೊಳಗೆ ನೀವು ಇದ್ರಲ್ಲ.
ನ್ಯಾಯಾಲಯ ಏನು ಇದು ಮಾಡ್ತದ ಗೊತ್ತಿಲ್ಲ. ರಿಜೆಕ್ಟ್ ಮಾಡಿದ್ದಾರೆ ಬೇಲ್ನ. ಆಕ್ಚುಲಿ ಕೊಡುವಂತ ಬೇಲ್ಗಳು, ಈ ಹಿಂದೆ ಹಲವಾರು ಬೇಲ್ಗಳನ್ನು ಕೊಟ್ಟಿರೋದ್ರ ಬಗ್ಗೆ ಕೂಡ ವಕೀಲರು ವಾದ ಮಾಡಿದ್ದಾರೆ. ಆದ್ರೂ ಕೊಡ್ತಾ ಇಲ್ಲ. ಇನ್ನು ಅವರನ್ನೇ ಕೇಳ್ಬೇಕು, ಏನಾಗಿದೆ ಅನ್ನೋದು ಅವ್ರನ್ನೇ.
ನ್ಯಾಯ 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 ನ್ಯಾಯವಾದಿಗಳು ಯಾವ ರೀತಿ ವಾದ ಮಾಡಿದ್ರು?
ನ್ಯಾಯವಾದಿಗಳು ಒಳ್ಳೆ ರೀತಿಯಲ್ಲಿ ವಾದ ಮಾಡಿದ್ದಾರೆ. ಹಿಂದೆ ಇಲ್ಲಿ ಬೇಲ್ ಕೊಟ್ಟಂತೊಂದನ್ನು ಕೂಡ ಮನವರಿಕೆ ಮಾಡಿದ್ದಾರೆ. ಎಷ್ಟೋ ಕೇಸುಗಳಿಗೆ ಬೆಳಿಗ್ಗೆ ಅಪ್ಲಿಕೇಶನ್ ಹಾಕಿ ಮಧ್ಯಾಹ್ನ ಬೇಲ್ ಕೊಟ್ಟದ್ದನ್ನು ಕೂಡ ವಾದ ಮಾಡಿದ್ದಾರೆ. ಆದ್ರೆ ಇದೊಂದು ಕೇಸಿಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಸೆಕ್ಷನ್ ಕೇಸ್ಗಳು.
ಅಲ್ಲ, ಈಗ ನ್ಯಾಯಾಧೀಶರು ಕೊಟ್ಟಂತ ಕಾರಣಗಳೇನು ಅಂತ?
ಏನು ಅವ್ರಿಗೆ ಮನವರಿಕೆ ಆಗಿ ಅವ್ರಿಗೆ ಬಿಟ್ಟಿರುವಂತದ್ದು, ಅವರ ವಿವೇಚನೆಗೆ ಬಿಟ್ಟಿರುವಂತದ್ದು ಅಂತ.